ದೇವನಹಳ್ಳಿಯವರು ಎಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯಕಾರಿಣಿ ಸಮಿತಿ ಇರ್ತಕ್ಕಂಥ ಎಲ್ಲರಿಗೂ ಸಹ ಆಹ್ವಾನ ಇಟ್ಟಿದ್ದೀವಿ. ಕೆಲವರು ಬರೋದಿದ್ದಾರೆ, ಅವರೆಲ್ಲರಿಗೂ ಸಹ ನಿಮ್ಮೆಲ್ಲರಿಗೂ ಪ್ರಥಮವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಂತರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಇದೀಗ ತಾನೇ ಹುಟ್ಟುಹಬ್ಬದ ಆಚರಿಸಿಕೊಂಡ ಬಂಗ್ಲೆ ಮಲ್ಲಿಕಾರ್ಜುನ ಸಾಹೇಬರಿಗೆ ಈ ಕಾರ್ಯಕ್ರಮ ಸಮಿತಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಬೆಂಗಳೂರು ಲಕ್ಷ್ಮಣ್ ಸಾಹೇಬರು ಅವರು ಸಹ ಕಾರ್ಯಕಾರಿಣಿ ಸಮಿತಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ಚೌಡೇಗೌಡರು ಸಹ ಸ್ವಾಗತವನ್ನು ಕೊಡ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷರಾದಂಥ ಸಿದ್ದರಾಜ್ ಅವರು ಸಹ ಈ ಕಾರ್ಯಕ್ರಮದ ಸ್ವಾಗತವನ್ನು ಕೊಡ್ತಾರೆ.
ಬೇಡ ಬೇಡ.
ಮುಂದಿನ ಕಾರ್ಯಕ್ರಮವನ್ನು ಜಿಲ್ಲಾಧ್ಯಕ್ಷರಾದಂಥ ಸಿದ್ದರಾಜ್ ಸರ್ ನಡೆಸ್ಕೊಡ್ಬೇಕು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಂ, ತೆಗೆಯಪ್ಪ.
ಅದು ಹಿಂದೆಗಡೆಯಿಂದ ಬೆಳಕು ಬರ್ತದೆ.
ಇಲ್ಲ ಇಲ್ಲ, ಅವ್ರು 30 ಸೆಕೆಂಡ್ ವಿಡಿಯೋ ಬೇಕು ಅಂದಿಲ್ಲ ರೀ.
ವಿನೋದ್, ಆಮೇಲೆ ತಗೋಣ ಮನೆಯಲ್ಲಿ. ಹ್ಞೂ, ಪೇಪರ್ ಮೀಟಿಂಗ್ ಸ್ಟಾರ್ಟ್ ಮಾಡ್ಬಿಡು.
ಹೊಡೆದೈತೆ.
ನಮ್ದೊಂದು ಫೋಟೋ.
ಹಾಂ, ತೆಗ್ಸ್ಕ.
ತೆಗ್ಸೋಣ ಸಿಂಗ.
ಫುಲ್ ಆಸೆ ಪಾಪ. ಅಣ್ಣ, ಅಣ್ಣ, ನಮ್ಮ ಫೋಟೋ ತೆಗೀರಿ.
ನಿಮ್ಮ ಮೊಬೈಲಾಗೆ ತೆಗಿತೀನಿ ನಾನು.
ಜಗಳೂರು ಸರ್, ಈ ಕಡೆ. ಅಲ್ಲಿ ಬನ್ನಿ ಪಕ್ಕದಲ್ಲಿ. ಶ್ರೀಕಾಂತ್. ಮೇಡಮ್ ಅವರೇ ಬನ್ನಿ, ಬರ್ರಿ ಸರ್, ನಿಂತ್ಕೊ ಬರ್ರಿ. ಎಲ್ಲರೂ ಬರ್ರಿ, ಒಬ್ಬರೇ ಒಂದು ಫೋಟೋ ತೆಗಿ. ಬ್ಯಾಂಕ್ ಬ್ಯಾಂಕ್ ಬನ್ನಿ ಮೇಡಮ್, ಈ ಕಡೆ ಬರ್ರಿ. ವಿಡಿಯೋ.
ಎಲ್ಲರೂ ಕವರ್ ಆಗಲಿ, ಇನ್ನೊಂದು ಸ್ವಲ್ಪ ಹಿಂದೆ ಬರಬೇಕು.
ಮಾಸ್ ಮೂವ್ಮೆಂಟ್ ಹೇಳ್ಬಿಡಿ ಸರ್, ಏನಾಗಿ?
ಮಹೇಶ್ ಅಣ್ಣವ್ರನ್ನ ಇವತ್ತು ಛಲವಾದಿ ಸುದ್ದಿ ಪತ್ರಿಕೆ ಸಂಪಾದಕರಾದ ಮಹೇಶ್ ಅಣ್ಣವ್ರಿಗೆ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಈ ಹಿಂದೆ ಈಗಾಗಲೇ ನೇಮಕಗೊಳಿಸಿದ್ದು, ಇಂದು ಆದೇಶ ಪತ್ರವನ್ನು ಅಧಿಕೃತವಾಗಿ ನೀಡುತ್ತಿದ್ದೇನೆ. ಬೆಡ್ಶೀಟ್ ಕೊಡೋದ್ರ ಮುಖಾಂತರ ಇವತ್ತು ಆಸ್ಪತ್ರೆಗೆ ತೆರಳಿ ಅನೇಕ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವಂಥದ್ದು ಇರ್ಬೋದು. ಇದ್ರ ಜೊತೆಯಾಗಿ ಇನ್ನು ಭಾಳಷ್ಟು ಸ್ಕೂಲ್ಗಳಿಗೆ ಇವತ್ತು ನಮ್ಮ ಪದಾಧಿಕಾರಿಗಳೆಲ್ಲ ಹೋಗ್ಬಿಟ್ಟು ಇವತ್ತು ಅನೇಕ ರೀತಿಯ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಮಕ್ಕಳಿಗೆ ಬುಕ್ಸು, ಪೆನ್ನು, ಪೇಪರು ಹಾಗೂ ಇನ್ನಿತರ ಸಾಮಗ್ರಿಗಳೆಲ್ಲ ಕೊಡ್ತಾ ಇರೋದು ಇವತ್ತು ವಿಡಿಯೋದಲ್ಲಿ ಇಡೀ ರಾಜ್ಯಾದ್ಯಂತ ಬರ್ತಿರೋದು ನೋಡಿದ್ರೆ ಇವತ್ತು ಮಾತೇ ಹೊರಡ್ತಾ ಇಲ್ಲ. ಅಷ್ಟು ಮಟ್ಟದಾಗಿ ವಿಶ್ವಾಸವಾಗಿ ಒಂದು ನಮ್ಮ ಸಂಘದಲ್ಲಿ ಬೆರೆತು ನಮ್ಮ ಮನೆಯದೇ ಕಾರ್ಯಕ್ರಮ ಅಂದ್ಬಿಟ್ಟು ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನಲ್ಲಿ ಶಬ್ದನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆಲ್ಲ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ತಿಳಿಸ್ತಾ, ಇವತ್ತು ನೋಡಿ ಪ್ರತಿಯೊಂದು ಇದರಿಂದ ನನಗೆ ಬರ್ತಾ ಇದ್ದಾರೆ. ಆ ಸ್ಕೂಲ್ಗಳಿಗೆ ಹೋಗಿ, ರಸ್ತೆಗಳಲ್ಲಿ ಹೋಗಿ ಪ್ರತಿಯೊಬ್ಬರಿಗೂ ಮಾಡೋದ್ರ ಜೊತೆ ಇವತ್ತು ಗೋಶಾಲೆ ಬೀದರಲ್ಲಿ ಒಂದೇ ಹೆಜ್ಜೆ ಮುಂದೆ ಹೋಗಿ ಗೋಶಾಲೆಗಳಿಗೆ ಹೋಗ್ಬಿಟ್ಟು ಅನೇಕ ದನ ಕರುಗಳಿಗೆ, ಆಕಳುಗಳಿಗೆಲ್ಲ ಮೇವನ್ನು ನೀಡೋದ್ರ ಮುಖಾಂತರ ಅವರಿಗೂ ಜೀವ ಇದೆ, ಅವಕ್ಕೂ ಆಗ್ಬೇಕಂದ್ಬಿಟ್ಟು ಈ ನಿಟ್ಟಿನಲ್ಲಿ ನಮ್ಮ ಧ್ವನಿ ಸಂಘಟನೆಯವರು ಸಾಕ್ತಿದ್ದಾರೆ. ಈ ಒಂದೆಲ್ಲ ವಿಚಾರವಾಗಿ ನನಗೆ ಈ ಸಂದರ್ಭದಲ್ಲಿ ಮಾತು ಬರ್ತಾ ಇಲ್ಲ ಅಂತ ತಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ಮೊದಲಿಗೆ ನಿಮ್ಮ 57ನೇ ಹುಟ್ಟಿದಬ್ಬದ ಶುಭ ದಿನದಂದು ರಾಜ್ಯ ಪತ್ರಕರ್ತರಿಗೆ ಏನು ಸಂದೇಶ ಕೊಡಲು ಇಚ್ಛಿಸ್ತೀರಾ ಸರ್?
ಜೊತೆಗೆ ಖಂಡಿತ ಹುಟ್ಟುವಾಗ ಉಸಿರಿರುತ್ತೆ, ಹೆಸರಿರಲ್ಲ. ಆದರೆ ಸತ್ತಂಥ ಸಂದರ್ಭದಲ್ಲಿ ಉಸಿರನ್ನೂ ಇರಲ್ಲ, ಹೆಸರನ್ನೂ ಒಂದು ಅಸ್ತಿತ್ವ ನಾವು ಕಳೆದುಕೊಂಡಿರ್ತೀವಿ. ಹೆಣ ಇವತ್ತು ಎಂಥ ಕೋಟ್ಯಾಧಿಪತಿ ಆಗಿದ್ರು ಸಹ ಯಾವ ಹೆಣ ಶವ ಯಾವಾಗ ಸಾಗಿಸ್ತಾರಂತ ಹೇಳ್ತಾರೆ ಹೊರತು ಅವನ ಹೆಸರು ಹಿಡಿದು ಇವತ್ತು ಯಾವುದೋ ಒಂದು ಕಲ್ಲಪ್ಪ ಮಲ್ಲಪ್ಪ ಇಲ್ಲ ಕಲ್ಲಪ್ಪನ ಯಾವಾಗ ಅಂತಿಮ ಸಂಸ್ಕಾರ ಮಾಡ್ತಾರಂತ ಯಾರು ಹೇಳಲ್ಲ. ಈ ಒಂದು ಉಸಿರು ಹಾಗೂ ಹೆಸರು ಮಧ್ಯೆ ನಡೆಯುವಂಥ ಈ ಜೀವನದ ಪಯಣದಲ್ಲಿ ನಾವೇನು ತಗೊಂಡೋಗುವಂಥದ್ದಿಲ್ಲ ಅಂತ ಈ ಸಂದರ್ಭದಲ್ಲಿ ತಾವೆಲ್ಲರೂ ಈ ಒಂದು ಮಾತನ್ನು ಅರ್ಥ ಮಾಡಿಕೊಂಡು.